ಗಲ್ಫ್ ರಾಷ್ಟ್ರ ಕುವೈತ್ನ ದಕ್ಷಿಣ ಅಹ್ಮದಿ ಪ್ರದೇಶದ ಮಂಗಾಫ್ ನಗರದಲ್ಲಿ 6 ಮಹಡಿಗಳ ಕಟ್ಟಡದಲ್ಲಿ ಇಂದು ಮುಂಜಾನೆ ಭಾರೀ ಅಗ್ನಿ ಅನಾಹುತ ಸಂಭವಿಸಿದ್ದು, ಅದರಲ್ಲಿ 53ಕ್ಕೂ ಹೆಚ್ಚು ಮಂದಿ ಸಜೀವ ದಹನವಾಗಿ ಹಲವಾರು ಮಂದಿ ಗಾಯಗೊಂಡಿದ್ದಾರೆ. ಮೃತಪಟ್ಟವರಲ್ಲಿ ಹಲವು ಮಂದಿ ಭಾರತೀಯರು ಸೇರಿದ್ದಾರೆ ಎಂದು ವರದಿಯಾಗಿದೆ. ಕಟ್ಟಡದಲ್ಲಿ ಸುಮಾರು 160 ಜನರು ವಾಸಿಸುತ್ತಿದ್ದರು. ಅಲ್ಲಿ ತಂಗಿದ್ದವರಲ್ಲಿ ಅನೇಕರು ಭಾರತೀಯ ಮೂಲದ ಕಾರ್ಮಿಕರಾಗಿದ್ದರು. ಅವಘಡ ನಡೆದಾಗ ಬೆಂಕಿಯ ಕೆನ್ನಾಲಿಗೆಗಳು ಜ್ವಲಿಸುತ್ತಿರುವುದು ಎದೆ ನಡುಗಿಸುವಂತಾಗಿದೆ. ಕಟ್ಟಡದ ಒಳಗೆ ಇರುವವರು ಜೀವ ರಕ್ಷಣೆಗಾಗಿ ಮೊರೆಯಿಟ್ಟರೂ ಸಹಾಯ ಮಾಡಲಾಗದ ದುಸ್ಥಿತಿ ನಿರ್ಮಾಣವಾಗಿತ್ತು ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಒಂದೇ ಕಟ್ಟಡದಲ್ಲಿ ಇಷ್ಟು ಸಂಖ್ಯೆಯ ಕಾರ್ಮಿಕರನ್ನು ಕೂಡಿಹಾಕಿರುವುದು ಕಾನೂನು ಉಲ್ಲಂಘನೆ. ತಕ್ಷಣ ಕ್ರಮವನ್ನು ಕೈಗೊಳ್ಳಲು ಹಾಗೂ ಕಂಪನಿಯ ಮಾಲೀಕರನ್ನು ಬಂಧಿಸಲು ಸ್ಥಳೀಯ ಆಡಳಿತ ಹಾಗೂ ಮಾನವ ಶಕ್ತಿಯ ಸಾರ್ವಜನಿಕ ಪ್ರಾಧಿಕಾರಕ್ಕೆ ಆದೇಶ ನೀಡುವುದಾಗಿ ಕುವೈತ್ನ ಆಂತರಿಕ ಸಚಿವ Sheikh Fahad Al Yusuf Al Sabah ಸೂಚಿಸಿದ್ದಾರೆ. Kuwait ನಗರದಲ್ಲಿ ಬೆಂಕಿ ಅವಘಡದ ಸುದ್ದಿಯಿಂದ ತೀವ್ರ ಆಘಾತವಾಗಿದೆ. 40ಕ್ಕೂ ಹೆಚ್ಚು ಸಾವುಗಳು ಸಂಭವಿಸಿವೆ ಮತ್ತು 50ಕ್ಕೂ ಹೆಚ್ಚು ಜನರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ನಾವು ಕಾಯುತ್ತಿದ್ದೇವೆ ಎಂದು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ತಿಳಿಸಿದ್ದಾರೆ. ಬೆಂಕಿ ದುರಂತದಲ್ಲಿ ಸಂಕಷ್ಟಕ್ಕೆ ಸಿಲುಕಿದವರ ಸಹಾಯಕ್ಕೆ ರಾಯಭಾರ ಕಚೇರಿಯು ಧಾವಿಸಿದ್ದು, ಕುಟುಂಬದ ಸದಸ್ಯರು ತುರ್ತು ಸಹಾಯವಾಣಿ ಸಂಖ್ಯೆ 96565505240 ಅನ್ನು ಸಂಪರ್ಕಿಸುವಂತೆ ಕುವೈತ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿಯು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ತಿಳಿಸಿದೆ.